ಇದು ಚಿನ್ನು ಎಂಬ ಚಿಕ್ಕ ಬೆಕ್ಕಿನ ಕತೆ. ಶ್ರೀಮಂತ ತಂದೆ, ಪ್ರೀತಿ ತುಂಬಿದ ತಾಯಿ ಮತ್ತು ಒಬ್ಬ ಹೊಸ ಅಗಚೇರಿ ಈ ಹೃದಯಸ್ಪರ್ಶಿ ಕುಟುಂಬದ ಯಾತ್ರೆ. ಸೂರ್ಯೋದಯದ ಬೆಳಗಿನಲ್ಲಿ ದೊಡ್ಡ ಮನೆಗೆ ಮುದ್ದಾದ ನಗು ತುಂಬಿತ್ತು. ಮಾಯಾ ತಾಯಿ ಚಿನ್ನುವನ್ನು ಹತ್ತಿರಕ್ಕೆ ತೆಗೆದು ಸುಮ್ಮನಾದ ಸ್ವರದಲ್ಲಿ ಹಾಡುತ್ತಾ ಹಾಲು ಕೊಟ್ಟಳು. ಚಿನ್ನು ತನ್ನ ತಾಯಿಯ ಮಡಿಲಿನಲ್ಲಿ ಸುರಕ್ಷಿತವಾಗಿ ನಿದ್ದೆ ಹೋಗುವಂಥದು ಪ್ರೀತಿಯ ತುಂಬಿದ ಕ್ಷಣ. ಮಧ್ಯಾಹ್ನದ ಹೊತ್ತಿನಲ್ಲಿ ತೋಟದಲ್ಲಿ ನಕ್ಕಾಟ, ಹೂವಿನ ಸುಗಂಧ ಮತ್ತು ಒಳ್ಳೆಯ ಸಮಾನಗಳ ಆಟ. ರಾತ್ರಿ ಹಾಸಿಗೆ ಬಳಿ ಮಮತೆಯ ಮಾತುಗಳ ನಡುವೆ ಚಿನ್ನು ಮಲಗುತ್ತಿದ್ದ. ಮಾಯಾ ಹೇಳಿದಳು, ಚಿನ್ನು, ನೀನು ಸದಾ ಒಳ್ಳೆಯ ಹೃದಯದೇವನು. ಅ ಮತ್ತು ಚಿನ್ನು ಸೋಮಾರಿಯಾಗಿ ನಿದ್ದೆಗೆ ಹೋಗಿತು. ಆದರೆ ಒಂದು ದುಃಖದ ದಿನ ಏನೋ ತೀರಾ ಅವಘಡ. ಮಾಯಾ ರೋಗಪಡಿಸಿ ಮಲಗಿದಳು. ಅವಳ ಕೊನೆಯ ಮಾತು ಚಿನ್ನಿನ ಕಿವಿಗೇನೋ? ಚಿನ್ನು, ಪ್ರೀತಿಯನ್ನು ಎಂದಿಗೂ ಬಿಡಬೇಡ. ಕಾಲ ಹೋದಂತೆ ಮೋಹನ್ ಮದುವೆಯಾದರು. ರೂಬಿ ಮತ್ತು ಅವಳ ಮಗ ಬ್ಲ್ಯಾಕಿ ಮನೆಗೆ ಬಂದರು. ಆದರೆ ರೂಬಿಯ ಹೃದಯದಲ್ಲಿ ಮಾಯಾದ ನೆನಪುಗಳು ಆರೋಹವಾಗಿ ಚಿಪ್ಪುಗೊಂಡವು. ಆದರಲ್ಲಿ ತಂದೆ ಕೆಲಸದ ಒತ್ತಡದ ನಂಟಿನಲ್ಲಿ ಒಳಗಾದರೇನು, ಮನೆಯೊಳಗೆ ಪ್ರೀತಿ ಕುಂದು. ರೂಬಿ ಹಾಗೂ ಬ್ಲ್ಯಾಕಿ ಬ್ಲ್ಯಾಕಿಗೆ ಮಾತ್ರವೇ ಮುದ್ದನ್ನಿಸುವರು. ಚಿನ್ನು ಬದಲಾಗಿದ ಜೀವನವನ್ನು ಕಂಡಿತು. ಒಂದು ಮಳೆಯ ರಾತ್ರಿ ಚಿನ್ನು ಹೊರಗೆ ಓಡಿ ಹೋದಾಗ ಅದು ತಾನು ಏಕೆ ಅಲೆಯಬೇಕೆಂದು ಅರ್ಥ ಮಾಡಿಕೊಂಡಿತು. ಬೆಳಿಗ್ಗೆ ಮೋಹನ್ ಚಿನ್ನುವನ್ನು ಪತ್ತೆಹಚ್ಚಿದಾಗ ತಲೆ ಕೆಲಸ ಮುಗಿದಿತ್ತು. ಅವನ ಕಣ್ಣುಗಳಲ್ಲಿ ದುರ್ದಶೆಯ ಅಳಲು, ಮನಸ್ಸಿನಲ್ಲಿ ಪಶ್ಚಾತ್ತಾಪ. ರೂಬಿ ತನ್ನ ತಪ್ಪುಗಳನ್ನು ಅರಿತು ಸಮಾಧಿಯ ಮುಂದೆ ಮುಕ್ತಗಾಗಿ ಬಿಟ್ಟಳು ಮತ್ತು ಕ್ಷಮೆಯ ಕಂಕಣದಲ್ಲಿ ಕೈ ಸೇರಿಸಿಕೊಂಡಳು. ಅದಂತರ ಮೋಹನ್ ಮತ್ತು ರೂಬಿ ಚಿನ್ನುವನ್ನು ಸ್ಮರಿಸುತ್ತಾ ಪ್ರಾಣಿಗಳಿಗೆ ಸಹಾನುಭೂತಿ ತೋರಲು ನಿರ್ಧರಿಸಿದರು. ಅವರು ಒಂದು ಆಶ್ರಯ ಕೇಂದ್ರ ಆರಂಭಿಸಿದರು, ಚಿನ್ನುವಿನ ನೆನಪುಗಾಗಿ. ಕತೆ ಸಾರಾಂಶ: ಪ್ರೀತಿ ಮಾತಲ್ಲ, ಕಾರ್ಯವೂ ಆಗಿರಬೇಕು. ನಮ್ಮ ಸುತ್ತಲೂ ಇರುವ ಎಲ್ಲ ಜೀವಿಗಳಿಗೆ ಪ್ರೀತಿ ಮತ್ತು ಮಾನವೀಯತೆಯನ್ನು ತೋರೋಣ. ಧನ್ಯವಾದಗಳು. ನಮ್ರವಾಗಿ ಕೊನೆಗೊಳ್ಳುತ್ತದೆ.